ಇಟಗಿ ಮಹಾದೇವ ದೇವಾಲಯವು ಯಾವ ಜಿಲ್ಲೆ ಮತ್ತು ತಾಲೂಕಿನಲ್ಲಿದೆ? ಆಯ್ಕೆಗಳನ್ನು ನೋಡೋಣ. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು, ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು, ಹಾವೇರಿ ಜಿಲ್ಲೆ ಹಂಗಳ ತಾಲೂಕು, ಗದಗ ಜಿಲ್ಲೆ ಲಕ್ಕುಂಡಿ ತಾಲೂಕು. ಉತ್ತರವನ್ನು ನೋಡೋಣ. ಕೊಪ್ಪಳ ಮತ್ತು ಯಲಬುರ್ಗಾ ಅನ್ನೋದು ಸರಿಯಾದ ಉತ್ತರ ಆಗಿತ್ತು. ಕೊಪ್ಪಳ ಜಿಲ್ಲೆ ಯಲಬುರ್ಗಿ ತಾಲೂಕಲ್ಲಿ ಇಟಗಿ ಅಂತ ಒಂದು ಗ್ರಾಮ ಇದೆ. ಈ ಇಟಗಿಯಲ್ಲಿ ಮಹಾದೇವ ದೇವಾಲಯ ಇದೆ. ಮಹಾದೇವ ದೇವಾಲಯ ಇದೊಂದು ವಿಶಿಷ್ಟವಾದ ದೇವಾಲಯ, ಅದ್ಭುತವಾದ ದೇವಾಲಯ. ಆದರೆ ಸುಮಾರು ಶೇಕಡ ನಲವತ್ತೈದರಷ್ಟು ದೇವಾಲಯ ಸಮುಚ್ಚಯ ಏನಿತ್ತು ಎಲ್ಲ ಹಾಳಾಗಿ ಹೋಗ್ತಾ ಇದೆ. ಹೋಗಿ ನೋಡಿದ್ರೆ ನಮಗಿರೋದನ್ನು ನೋಡುವ ಭಾಗ್ಯ ದೊರೆಯಬಹುದು. ಈ ದೇವಾಲಯದ ವಿಶೇಷ ಏನು ಅಂದರೆ ಇದನ್ನು ದೇವಾಲಯಗಳ ಚಕ್ರವರ್ತಿ ಅಂತ ಕರೀತಾರೆ. ದೇವಾಲಯಗಳ ಚಕ್ರವರ್ತಿ. ಅಲ್ಲಿ ತೊಂಬತ್ತೆರಡು ಸಾಲಿನ ಒಂದು ಬೃಹತ್ ಶಾಸನ ಇದೆ. ಆ ಶಾಸನದಲ್ಲಿ ಇದನ್ನು ಕೆತ್ತಿಸಿದಂಥ ಮಹಾದೇವ ದಂಡನಾಯಕ ಯಾರಿದ್ದಾನೆ ಆತ ಈ ದೇವಾಲಯವನ್ನು ದೇವಾಲಯಗಳ ಚಕ್ರವರ್ತಿ ಅಂತ ಕರೆದಿದ್ದಾನೆ. ಕುಕನೂರಿಂದ ಏಳು ಕಿಲೋಮೀಟರ್ ಆಗುತ್ತೆ, ಲಕ್ಕುಡಿಯಿಂದ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ವಿಶೇಷವಾದ ಕಲ್ಲಿಂದ ಇದನ್ನು ಕೆತ್ತಿದ್ದಾರೆ. ಈ ರೀತಿಯ ಕಲ್ಲು ಬೇರೆ ದೇವಸ್ಥಾನಗಳಲ್ಲಿ ಸಿಗೋಲ್ಲ. ಒಂದು ಸಾವಿರದ ಒಂದು ನೂರ ಹನ್ನೆರಡರಲ್ಲಿ ಈ ದೇವಾಲಯದ ನಿರ್ಮಾಣ ಆಗುತ್ತೆ. ನಿರ್ಮಾಣ ಆಗುವ ಮೊದಲು ಇದೊಂದು ಬೃಹತ್ ಅಗ್ರಹಾರ. ಸುಮಾರು ಇಪ್ಪತ್ತು ಸಾವಿರ ಬ್ರಾಹ್ಮಣ ಕುಟುಂಬಗಳು ಇಲ್ಲಿ ಯಜ್ಞ ಯಾಗಾದಿಗಳಲ್ಲಿ ತೊಡಗಿರುತ್ತೆ. ಈ ಯಜ್ಞಕುಂಡವನ್ನು ರಚಿಸಬೇಕಾದರೆ ಇಟ್ಟಿಗೆಗಳು ಬೇಕಾಗುತ್ತೆ. ಇಟ್ಟಿಗೆ ಅನ್ನೋದಕ್ಕೆ ಸಂಸ್ಕೃತ ಭಾಷೆಯಲ್ಲಿ ಇಷ್ಟಿಕಾ ಅಂತ ಕರೀತಾರೆ. ಆ ಇಷ್ಟಿಕಾ ಅನ್ನೋದು ಕ್ರಮೇಣ ಇಟ್ಟಿಗೆ, ಇಟಗಿ ಹೀಗೆ ಪರಿವರ್ತನೆ ಆಯಿತು ಅಂತ ಒಂದು ಹೇಳಿಕೆ. ಇವತ್ತೂ ಸಹ ಅಲ್ಲಿ ಮಣ್ಣನ್ನು ಅಗದರೆ ಸುಟ್ಟ ಮಣ್ಣು ಸಿಗುತ್ತೆ ಹೊರತು ತಾಜಾ ಮಣ್ಣು ಸಿಗೋಲ್ಲ. ಅಷ್ಟು ವಿಶಾಲವಾಗಿ ವಿಸ್ತೃತವಾಗಿ ಅಲ್ಲಿ ಯಜ್ಞ ಯಾಗಾದಿಗಳು ನಡೀತಾ ಇದ್ದುವು ಅಂತ ಒಂದು ಕಥೆ. ಚಾಲುಕ್ಯರ ಆರನೆಯ ವಿಕ್ರಮಾದಿತ್ಯನ ಕಾಲದಲ್ಲಿ ಅವನ ಮಹಾದೇವ ದಂಡನಾಯಕ ಈ ಒಂದು ದೇವಾಲಯವನ್ನು ಕಟ್ಟಿಸಿದ ಅನ್ನೋದು ನಮಗೆ ತಿಳಿದಿರುವಂಥ ವಿಚಾರ. ದೇವಾಲಯಗಳ ಚಕ್ರವರ್ತಿ ಅನ್ನೋ ಬಿರುದು ಆ ದೇವಸ್ಥಾನಕ್ಕೆ ಸಿಕ್ಕಿದೆ ಅಂದರೆ ಅದು ಎಲ್ಲಿ ದೊರೆಯುತ್ತೆ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಮನಸ್ಸಲ್ಲಿ ಹುಟ್ಟುತ್ತೆ. ತೊಂಬತ್ತೆರಡು ಸಾಲುಗಳ ಒಂದು ಬೃಹತ್ ಶಾಸನ ಉಂಟು ದೇವಾಲಯದಲ್ಲೇ. ಅಲ್ಲಿ ಆ ಶಾಸನವನ್ನು ಕೆತ್ತಿದ ಕವಿ ಯಾರಿದ್ದಾನೆ, ಆ ಶಾಸನವನ್ನು ಬರೆದವನು, ಕೆತ್ತಿದವನು, ಇವೆರಡಕ್ಕೂ ಕಾರಣನಾದಂಥ ಆ ಮಹಾದೇವ ದಂಡನಾಯಕ, ಇವರೆಲ್ಲರ ಒಪ್ಪಿಗೆಯ ಜೊತೆಯಲ್ಲಿ ಇದು ದೇವಾಲಯಗಳ ಚಕ್ರವರ್ತಿ ಅಂತ ಅನ್ನಿಸ್ಕೊಂಡಿದೆ. ಆದರೆ ನಾವು ಒಂದು ಸಲ ಬೇಲೂರನ್ನು, ಹಳೆಬೀಡನ್ನು, ಸೋಮನಾಥಪುರವನ್ನು ನೋಡಿ ಈ ದೇವಾಲಯವನ್ನು ನೋಡಿದ್ರೆ ಸ್ವಲ್ಪ ಉತ್ಪ್ರೇಕ್ಷೆ ಏನೋ ಅಂತ ಅನಿಸುತ್ತೆ. ಆದರೆ ಆಗಿನ ಕಾಲಕ್ಕೆ ಇದೊಂದು ಅದ್ಭುತವಾದ ಶಿಲ್ಪ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇಟಗಿಯ ಮಹಾದೇವ ದೇವಾಲಯವನ್ನು ಯಾವ ದೇವಾಲಯದ ರಚನೆಯನ್ನು ಆಧಾರವಾಗಿ ಇಟ್ಟುಕೊಂಡು ಕಟ್ಟಿರುವರು ಎನ್ನಲಾಗಿದೆ? ಆಯ್ಕೆಗಳನ್ನು ನೋಡು. ವಿರೂಪಾಕ್ಷ ದೇವಾಲಯ ಪಟ್ಟದಕಲ್ಲು, ಅಮೃತೇಶ್ವರ ದೇವಾಲಯ ಅಣ್ಣಿಗೇರಿ, ವಿರೂಪಾಕ್ಷ ದೇವಾಲಯ ಹಂಪಿ, ಅಮೃತೇಶ್ವರ ದೇವಾಲಯ ಅಮೃತಾಪುರ. ಉತ್ತರವನ್ನು ನೋಡೋಣ. ಆದರೆ ಸರಿಯಾದ ಉತ್ತರ ಅಮೃತೇಶ್ವರ ದೇವಾಲಯ ಅಣ್ಣಿಗೇರಿ ಆಗಿತ್ತು. ವಾಸ್ತು ಮತ್ತು ಇತಿಹಾಸಕಾರ ಹೆನ್ರಿ ಕಸಿನ್ಸ್ ಅಂತ ಓರ್ವ ತಜ್ಞರಿದ್ದಾರೆ. ಅವರು ಈ ದೇವಾಲಯಗಳ ರಚನೆಯನ್ನು ನೋಡಿ ಬಹುಶಃ ಇದನ್ನು ಆಧಾರವಾಗಿಟ್ಟುಕೊಂಡು ಅಣ್ಣಿಗೇರಿಯಲ್ಲಿ ಇರತಕ್ಕಂಥ ದೇವಸ್ಥಾನ, ಅದರ ಸ್ಫೂರ್ತಿಯ ಮೇಲೆ ಈ ಒಂದು ಇಟಗಿಯ ಮಹಾದೇವ ದೇವಾಲಯವನ್ನು ರಚಿಸಿರಬೇಕು ಅಂತ ಅವರು ಹೇಳೋದು ಉಂಟು. ಇಟಗಿಯಲ್ಲಿ ಇರ್ತಕ್ಕಂಥ ಮಹಾದೇವ ದೇವಾಲಯ ನಿಜಕ್ಕೂ ಬಹಳ ಸುಂದರವಾಗಿದೆ. ಆದರೆ ಸುತ್ತಮುತ್ತಲೂ ಇದ್ದಂಥ ಸಣ್ಣ ಪುಟ್ಟ ದೇವಾಲಯಗಳು ಏನಿದ್ದುವೋ ಅವೆಲ್ಲವೂ ಸಹ ಇವತ್ತು ಶಿಥಿಲವಾಗಿ ಉದುರು ಹೋಗ್ತಾ ಇದೆ. ಇನ್ನು ಮುಂದಿನ ಐವತ್ತು ವರ್ಷಕ್ಕೆ ಅವತ್ತು ಇರುತ್ತೋ ಇರಲ್ವೋ ಹೇಳಲಿಕ್ಕೆ ಸಾಧ್ಯ ಇಲ್ಲ.